ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಉತ್ತರ ಕರ್ನಾಟಕದ ಅಗಸಿ ಹಿಂಡಿ, ನಮ್ಮ ಕಡೆ ಅಗಸಿ ಹಿಂಡಿ ಅಂತಾರೆ, ನಿಮ್ಮ ಕಡೆ ಅಗಸಿ ಚಟ್ನಿ. ನೋಡಿರಿ, ಒಂದು ಗ್ಲಾಸು ಅಗಸಿ ತೊಗೊಂಡಿದ್ದೀನಿ ನಾನು. ಅವ್ನು ಚೆನ್ನಾಗಿ ನೋಡಿಕೊಂಡು, ಏನಾರ ಕಸ ಕಡ್ಡಿ ಇದ್ದರೆ ಕ್ಲೀನಾಗಿ ನೋಡ್ಕೊಂಬಿಟ್ಟು ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು, ದಪ್ಪ ತಳ ಇರೋ ಬಾಣಲೆ ಇಟ್ಕೊರಿ, ಯಾಕಂದ್ರೆ ಬೇಗ ಹೊತ್ತತಾವು. ಇಟ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ದಪ್ಪಂದು ದೊಡ್ಡದು ಬಾಣಲೆ ಇಟ್ಟರೆ ಇವು ಸಿಡಿಯೋದು ಜಾಸ್ತಿ, ಪಟ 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 ಅಂತೆಲ್ಲ ಹೊರಗೆ ಸಿಡಿದು ಬಿಡ್ತಾವೆ. ಅದಕ್ಕೆ ನಾವೇನು ಮಾಡ್ತೇವೆ, ಚೆನ್ನಾಗಿ ಬಿಸಿ ಆಗೋ ಮಟನೂ ಸಣ್ಣನ ಉರಿ ಇಟ್ಕೊಂಡು ಮೊದಲು ಹುರ್ಕೊಂತೇವೆ. ಹಂಗೆ ಹುರ್ಕೊಂಡ್ರೆ ಇದು ಆಗೋದಿಲ್ಲ, ಸಿಡಿಯೋದಿಲ್ಲ. ಜೋರು ಉರಿ ಇಟ್ಕೊಂಬಿಟ್ರೆ ಪಟ ಪಟ ಎಲ್ಲ ಸಿಡಿದು ಬಿಡ್ತಾವೆ. ಹಾಗಾಗಿ ಏನು ಮಾಡ್ತೇವೆ, ಚೆನ್ನಾಗಿ ಬಿಸಿ ಆಗೋ ಮಾಟ ಅದನ್ನು ಹುಟ್ಟಾಡಿಸ್ತೇವೆ. ಆಮೇಲೆ ಏನೈತಿ, ಒಂದು ಬಟ್ಟೆ ತೊಗೊಂಬಿಟ್ಟು ಅದ್ರ ಮೇಲೆ ಹಾಕಿ ತಿರ್ವಾಕತ್ರೆ ಈಗ ನೋಡಿರಿ ಚಟಾಪಟ ಅಂತಿದಾವಲ್ಲ, ಇಲ್ಲಿ ಮಟ ಬಟ್ಟೆ ಗಿಟ್ಟೆ ಏನು ತೊಗೊಳ್ಳಲ್ಲ, ಇದು ಚಮಚಲೇನ ಹುಟ್ಟಾಡಿಸ್ತೀವಿ. ಒಂದು ಸ್ವಲ್ಪ ಕಪ್ಪಾಗಕ್ಕೆ ಬರ್ಬೇಕು ಅವು, ಅಲ್ಲಿ ಮಟ ಹಂಗೆ ಹುಟ್ಟಾಡಿಸ್ತಾನೆ ಇರಬೇಕು. ಆಮೇಲೆ ಒಂದು ಬಟ್ಟೆ ತಗೊಂಬಿಟ್ಟು ಅದ್ರ ಮೇಲೆ ಫುಲ್ಲು ಬಟ್ಟೆ ಹಾಕಬೇಕು. ಬಟ್ಟೆ ಹಾಕಿ ಹಂಗೆ ಕೈ ಆಡಿಸ್ತಾ ಇರಬೇಕು. ಬಟ್ಟೆ ನಾವು ತೆಗೆದ್ಬಿಟ್ವಿ ಎಲ್ಲ ಹೊರಗಡೆ ಬಿದ್ದು ಬಿಡ್ತಾವೆ. ಅಲ್ಲೇನೋ ತಿರುಗ್ತಾ ಇರ್ಬೇಕು ಹಾಗೆ ಕೈ ಬಿಡ್ದಂಗೆ. ನೋಡ್ರಿ ಹೆಂಗೆ ಸಿಡಿತಾವೆ, ಪಟ ಪಟ ಮ್ಯಾಲೆ ಬಂದುಬಿಡ್ತಾವೆ. ಅದಕ್ಕಂತನೇ ನಾವು ಮ್ಯಾಲೆ ಬಟ್ಟೆ ಹಾಕೋದು. ಚಮಚಲೆ ನಾವು ಮಾಡಾಕತ್ರ ಹೊರಗೆ ಸಿಡಿತಾವೆ. ಅದ್ರ ಸಲುವಾಗಿ ಪಟ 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 ಸಿಡಿತಾವೆ ಅಂತೇಳಿ ಬಟ್ಟೆ ಹಾಕಿಬಿಟ್ಟು ಮಾಡ್ಕೊತೀವಿ. ಚೆನ್ನಾಗಿ ದುಂಡಗಾಗ್ಬೇಕು ಅವು ಬೀಜ, ಅಗಸೆ ಬೀಜ. ಈಗ ಹುರಿದ್ಬಿಟ್ಟು ಹಂಗೆ ತಿನ್ನಿರಿ ನೋಡಿ ನೀವು, ಎಷ್ಟು ರುಚಿ ಅನ್ನಿಸ್ತಾವೆ ಗೊತ್ತಾ. ನೋಡಿ ಚೆನ್ನಾಗಿ ಹುರಿದಿದ್ದೀನಿ, ತೆಗೆದು ಒಂದು ತಟ್ಟೆಗೆ ಹಾಕ್ಕೊಂಡೆ. ನೋಡಿರಿ ಹೆಂಗೆ ದಪ್ಪ ಆಗ್ಯಾವು, ಸಿಡ್ದಿರ್ತಾವಲ್ವ, ಬಾಯಾಗ ಹಾಕ್ಕೊಂಡು ನೋಡ್ಬೋದು ನೀವು, ಅಷ್ಟು ಚೆನ್ನಾಗಿ ಬರ್ತಾವೆ. ಈಗ ಇದಕ್ಕೆ ಏನೇನು ಹಾಕೋದು ಅಂತ ನೋಡ್ಕೊಂಬರೋಂಬರ್ರಿ. ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಕರಿಬೇವು, ಖಾರ ಪುಡಿ, ಕಲ್ಲುಪ್ಪು ಇಷ್ಟು ಹಾಕ್ಕೊಂಡೇನಿ. ಬೆಲ್ಲ ಒಂದು ಇಡೋದು ಮರ್ತಿದ್ದೆ, ಬೆಲ್ಲನೂ ಹಾಕ್ಕೊತೀನಿ. ಈಗ ಅವನ್ನೆಲ್ಲನೂ ಸೇರಿಸಿ ರುಬ್ಕೊಳ್ಳೋಣ. ಈ ಚಟ್ನಿ ಪುಡಿ ನಮ್ಮ ಇದು ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ.
ನೋಡಿರಿ, ಬೆಲ್ಲ ಈಗ ಹಾಕಿದೆ. ಈಗ ಖಾರ ಪುಡಿ ಹಾಕ್ತೇನೆ. ಎಲ್ಲನೂ ಹಾಕಿಬಿಟ್ಟು ಸಣ್ಣಾಗಿ ರುಬ್ಕೊಳ್ಳೋಣ. ನೋಡಿರಿ, ರುಬ್ಕೊಂಡಿದ್ದೀನಿ. ಗಮ್ ಅಂತೈತೆ. ನಾವು ಅಗಸೆ ಚಟ್ನಿ ಮಾಡೇವಿ ಅಂದರೆ ಹೊರಗಿನಿಂದ ಯಾರು ನಮ್ಮ ಮನೆಯೊಳಗೆ ಬಂದರೆ, ಓ ಏನು ಅಗಸೆ ಚಟ್ನಿ ಮಾಡೀರಾ ಅಂತಾರೆ. ಆ ಥರ ಸ್ಮೆಲ್ ಬಂದುಬಿಡುತ್ತೆ ಇದು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ಎಲ್ಲರಿಗೂ ನಮಸ್ಕಾರ.